ಕುಟುಂಬದಲ್ಲಿ ತೊಂದರೆನಾ, ಆರ್ಥಿಕವಾಗಿ ತೊಂದರೆನಾ, ಮಕ್ಕಳು ವಿಚಾರದಲ್ಲ, ಮಕ್ಕಳು ಓದ್ತಾ ಇಲ್ವಾ, ಇಲ್ಲ ಒಂದು ಗಾಡಿ ತಗೋಬೇಕಾ, ಸೈಟ್ ತಗೋಬೇಕಾ, ಇಲ್ಲ ಜಮೀನು ವಿಚಾರದಲ್ಲಿ ಗಲಾಟೆನಾ, ಅವ್ರ ಹೆಸರು ಬರ್ದು ಅವ್ರಿಗೇನೇನು ಅನುಕೂಲ ಆಗಬೇಕು, ಇಷ್ಟೇ ದಿನದಲ್ಲಿ ನನಗೆ ಆಗಬೇಕು, ನನಗೆ ಇದೇ ಥರ ಆಗಬೇಕು ಕಣಮ್ಮ, ನನಗೆ ನನಗೆ ಮಾಡಿಕೊಡ್ಲೇಬೇಕು ಕಣವ ಅಂತ ಹೇಳಿ ಹೇಳ್ಬಿಟ್ಟು ಬರಿಬೇಕು. ಆಗಿರೋ ಪತ್ರಗಳನ್ನೇ ತಂದು ತೋರಿಸಿದ್ದಾರೆ. ಜಮೀನು ನನ್ನ ಹೆಸರಿಗೆ ಆಗೈತೆ, ನಾನು ಪತ್ರಗಳನ್ನ ತಂದು ತೋರಿಸಿದ್ದಾರೆ ನನ್ನ ಹತ್ರ.
ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ.
ಗುರುಗಳೇ, ಬಂದಿರೋ ಭಕ್ತಾದಿಗಳಿಗೆ ಒಂಬತ್ತು ದಿನದಲ್ಲಿ ನಿಮ್ಮ ಪರಿಹಾರ ಮಾಡ್ಕೊಡ್ತೀವಿ ಸಮಸ್ಯೆನ ಅಂತ ಹೇಳ್ತೀರಾ, ಅದು ಹೇಗಾಗತ್ತೆ ಅನ್ನೋದನ್ನ ತಿಳಿಸ್ಕೊಡಿ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ನಾವು ಕೇಳೋದು ಒಂದೇ, ಇಲ್ಲೊಂದು ಕೋಳಿ ತಗೊಳ್ಳಿ, ಆ ಆ ಕೋಳಿ ಹಿಡ್ಕೊಂಡು ನಿಮ್ಮ ಹೆಸ್ರು ಹೇಳಿ, ನೀವು ಯಾವ ಊರಿಂದ ಬಂದಿದ್ದೀರಾ, ನಿಮ್ಮ ಸಮಸ್ಯೆ ಏನು ಕೂಗಿ ಹೇಳಲೇಬೇಕು. ಮನಸ್ಸಲ್ಲಿ ಹೇಳಕ್ಕೆ ಹೋಗ್ತಾರೆ. ನಾನು ಹೇಳ್ತೀನಿ, ಅಮ್ಮ ಮನಸ್ಸಲ್ಲೆಲ್ಲ ಹೇಳ್ಬೇಡಿ, ನಿಮ್ಗೆ ಏನಾಗಬೇಕೋ ಹೇಳಿ. ನಿಮ್ಮ ಪರ್ಸ್ನಲ್ ಇತ್ತಾ? ಆಯ್ತಮ್ಮ, ಪರ್ಸ್ನಲ್ ಇದ್ದಾಗ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಪರ್ಸ್ನಲ್ ಇಲ್ವಾ ನಿಮಗೆ ನಿಮ್ಮ ಕುಟುಂಬದಲ್ಲಿ ತೊಂದರೆನಾ, ಆರ್ಥಿಕವಾಗಿ ತೊಂದರೆನಾ, ಮಕ್ಕಳು ವಿಚಾರದಲ್ಲ, ಮಕ್ಕಳು ಓದ್ತಾ ಇಲ್ವಾ, ಇಲ್ಲ ಒಂದು ಗಾಡಿ ತಗೋಬೇಕಾ, ಸೈಟ್ ತಗೋಬೇಕಾ, ಇಲ್ಲ ಜಮೀನು ವಿಚಾರದಲ್ಲಿ ಗಲಾಟೆನಾ, ಯಾರು ನಿಮ್ಗೆ ಹಣ ಇಸ್ಕೊಂಡು ಮೋಸ ಮಾಡಿದಾರಾ, ಇಲ್ಲ ಚೀಟಿ ವಿಚಾರದಲ್ಲಿ ಮೋಸ ಮಾಡಿದಾರಾ, ಇಲ್ಲ ಹಣ ಬರಬೇಕಾ, ಎಲ್ಲ ಥರನೂ ಇರ್ತದೆ. ಅದನ್ನು ಕೂಗಿ ಹೇಳಿ ಆ ತಾಯಿ ತಿಳ್ಕೊತಾಳೆ. ತಿಳ್ಕೊಂಡ್ಮೇಲೆ ಒಂದು ತಗಡು ಒಂದು ತಗಡು ಸೀಟ್ ಕೊಡ್ತೀನಿ, ಬರೀಲಿ. ಅದರಲ್ಲಿ ಕಬ್ಬಾಳಮ್ಮ ತಾಯಿ ಕೃಪೆ, ಚೌಡೇಶ್ವರಿ ತಾಯಿ ಕೃಪೆ ಅಂತ ಬರ್ದು ಅವ್ರ ಹೆಸರು ಬರ್ದು ಅವ್ರಿಗೇನೇನು ಅನುಕೂಲ ಆಗಬೇಕು, ಇಷ್ಟೇ ದಿನದಲ್ಲಿ ನನಗೆ ಆಗಬೇಕು, ನನಗೆ ಇದೇ ಥರ ಆಗಬೇಕು ಕಣಮ್ಮ, ನನಗೆ ನನಗೆ ಮಾಡಿಕೊಡ್ಲೇಬೇಕು ಕಣವ ಅಂತ ಹೇಳಿ ಹೇಳ್ಬಿಟ್ಟು ಬರಿಬೇಕು. ಬರೆದಾದ್ಮೇಲೆ ತಾಯಿ ಹತ್ರ ಮಡಗ್ತೀವಿ, ಕಬ್ಬಾಳಮ್ಮನ ಹತ್ರನೂ ಮಡಗ್ತೀವಿ, ಚೌಡಮ್ಮನ ಹತ್ರನೂ ಮಡಗಿ ಪೂಜೆ ಮಾಡಿಸಿ ಕೊಡ್ತೀವಿ.
ಹ್ಮ್
ಅದನ್ನು ಕಟ್ತಾರೆ. ಕಟ್ಟಾದಮೇಲೆ ಕಾವಡೆ ಶಾಸ್ತ್ರ ಅಂತ ಇರುತ್ತೆ ಅವರಿಗೆ, ಒಬ್ಬೊಬ್ರಿಗೆ ಹತ್ತು ಹತ್ತು ನಿಮಿಷ ಇರುತ್ತೆ. ಕಾವಡೆ ಶಾಸ್ತ್ರದಲ್ಲಿ ಕೊಡ್ತೀವಿ. ಆ ಕಾವಡೆ ಶಾಸ್ತ್ರ ನಡಿಬೇಕಾದ್ರೆ ಕೇಳ್ತೀವಿ, ಏನಾಗಬೇಕವ ನಿಮಗೆ, ತಾಯಿ ಕಡೆಯಿಂದ ಏನಾಗಬೇಕು, ಈ ಥರ ಆಗಬೇಕು ನಮಗೆ ಅಂತ ಕೇಳಿದಾಗ ನಾವು ತಾಯಿನ ಕೇಳ್ತೀವಿ, ಅಮ್ಮ ಇಂಥ ಭಕ್ತಾದಿಗಳು ಬಂದವರೆ, ದೂರದಿಂದ ಬಂದವರೆ, ಅವ್ರಿಗೆ ಈ ಥರ ಪ್ರತಿಫಲ ಕೊಡು, ಅವ್ರಿಗೆ ಈ ಥರ ಅನುದಾನ ಕೊಡು, ಅವ್ರಿಗೆ ಒಳ್ಳೇದು ಮಾಡಿಕೊಡು, ಅವ್ರಿಗೆ ಉಳ್ಕೊಳ್ಳೋಕ್ಕೆ ಒಂದು ಗೂಡು ಕೊಡು, ಊಟ ಮಾಡೋಕ್ಕೆ ಒಂದು ಒಂದು ಸ್ಥಾನಮಾನ ಕೊಡು, ಎಲ್ಲನೂ ಕೇಳ್ತೀವಿ ನಾವು, ಎಲ್ಲ ರೀತಿಲೂ ಕೇಳ್ತೀವಿ.
ಹ್ಮ್ ಹ್ಮ್
ಆಮೇಲೆ ಜಾಸ್ತಿ ಅಲ್ಲಿ ಇಲ್ಲಿ ಬರೋದು ಆರೋಗ್ಯ ಸಮಸ್ಯೆ ಜಾಸ್ತಿ, ಆರೋಗ್ಯವಾಗಿ ಆರೋಗ್ಯನೇ ಇಲ್ಲ ಅನ್ನೋದು ಜಾಸ್ತಿ.
ಹ್ಮ್
ಆಮೇಲೆ ಜಮೀನು ಕೇಸು, ಜಮೀನು ಜಮೀನು ಅಂತಲೇ ಬರ್ತಾ ಇರ್ತಾರೆ.
ಹ್ಮ್
ಜಮೀನು ಕೇಸ್ ಆಗಿರೋರು ಮೊದಲು ಮಾಡ್ಬೇಕಾದ್ರೆ ನಿಮ್ಮ ಕೆಲಸ ಏನಪ್ಪ ಅಂದರೆ, ನಿಮ್ಮ ಜಮೀನ್ದು ಮೂರಿಡಿ ಮಣ್ಣು ತರಬೇಕು.
ಹ್ಮ್
ಆ ತಾಯಿ ಹತ್ರ ಬರ್ಬೇಕಾದ್ರೆ ಮೂರಿಡಿ ಮಣ್ಣು ತಗೊಂಬಂದು ನೀವೇನು ಕೋಳಿ ಬಲಿ ಹಾಕ್ತೀರಾ ಆ ತಾಯಿಗೆ ಒಪ್ಪಿಸ್ಬಿಟ್ಟು ಆ ಮಣ್ಣಿಗೆ ಹಾಕ ನಾವು ಹಾಕಿಸ್ತೀವಿ. ಹಾಕಿಸ್ಬಿಟ್ಟು ಪೂಜೆ ಮಾಡಿ ಕೊಡ್ತೀವಿ. ತಿರ್ಗಾ ಅದೇ ಜಮೀನಿಗೆ ಹಾಕಿ, ಆ ಜಮೀನು ಒಂಬತ್ತು ದಿವಸದಲ್ಲಿ ಇಲ್ಲ ಇಪ್ಪತ್ತೊಂದು ದಿವಸದಲ್ಲಿ ಇಲ್ಲ ನಲ್ವತ್ತೆಂಟು ದಿವಸದಲ್ಲಿ ನಿಮ್ಗೆ ಏನಾರ ಒಂದು ಕುರು ಕೊಡ್ತದೆ.
ಹ್ಮ್
ಇಲ್ಲ ನಿಮ್ಮಂತೆಯೇ ಆಗೋದು, ಇಲ್ಲ ನಿಮ್ಮಂತಂಗೆ ಮಾತಾಡೋದು.
ಹ್ಮ್
ಇವಾಗ ಎಷ್ಟೋ ಜನ ಒತ್ತಲಿಸ್ಕೊಬಿಟ್ಟಿರ್ತಾರೆ, ಜಮೀನು ನಮ್ಗೆ ಅಲ್ಲಿಗೆ ತನಕ ಬರಬೇಕು ಅಂತ ಅಳತೆ ಮಾಡಿ ಕಿತ್ಕೊಂಡಿರ್ತಾರೆ, ಇಲ್ಲ ಅಣ್ತಂದಿರಲ್ಲಿ ಗಲಾಟೆ ಮಾಡ್ಕೊಂಡು ಕೋರ್ಟ್ ತಕ್ಕೆಲ್ಲ ಅಲಿತಾ ಇರ್ತಾರೆ. ಅಂಥವ್ರಿಗೆ ನಾನು ಹೇಳೋದು ಒಂದೇ, ನಿಮ್ಮ ಕೈಲಿ ಮೂರು ಇಡೀ ಮಣ್ಣು ತಗೊಂಬನ್ನಿ, ತಗೊಂಬಂದು ದೇವಿ ಹತ್ರ ನಿಂತ್ಕೊಂಡು ಹೇಳಿ ನನ್ನ ಕಷ್ಟ ಈ ಥರ ಇದೆ, ನನಗೆ ಈ ಜಮೀನು ನನಗೆ ಬೇಕೇ ಬೇಕು ಅಂತ ಕೇಳಿ, ಆ ತಾಯಿ ಮಾಡಿಕೊಡ್ತಾಳೆ.
ಹ್ಮ್
ಆದರೆ ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ಹತ್ರ ಏನು ಕೇಳಬೇಡಿ, ನಾವೇನೂ ಮಾಡಿಕೊಡಲ್ಲ.
ಹ್ಮ್
ಚೌಡಿದಾಗಿರೋದು ಮಾತ್ರ ನಾನು ಮಾಡ್ಕೊಡ್ತೀನಿ.
ಹ್ಮ್
ನನ್ನ ಹತ್ರ ಏನೂ ಕೇಳಬೇಡಿ. ಕೇಳೋದಿತ್ತ ಕಬ್ಬಾಳಮ್ಮಂತ ಕೇಳಿ, ಚೌಡಮ್ಮಂತ ಕೇಳಿ, ಅವಳೇ ಕಷ್ಟ ಹೊಡೆಯೋದು, ಅವಳೇ ನಿಮ್ಮನ್ನು ಉದ್ಧಾರ ಮಾಡೋದು, ನಾವೇನೂ ಮಾಡೋಕ್ಕಾಗಲ್ಲ.
ಹ್ಮ್
ಆಮೇಲೆ ಎರಡನೇದೇನಪ್ಪ ಅಂದರೆ ಚೌಡಿ ಆಗಿರೋರು ಬೇಜಾನ್ ಚೌಡಿ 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 ಚೌಡಿ, ನನಗೆ ಹುಷಾರಿಲ್ಲ ನನಗೆ ಚೌಡಿ ಮಾಡಿಬಿಟ್ಟಾರೆ, ನನಗೆ ಹುಷಾರಿಲ್ಲ ವಾಮಾಚಾರ ಮಾಡಿಬಿಟ್ಟವ್ರೆ.
ಹ್ಮ್
ಮೊದಲು ನಾನು ಹೇಳ್ಬೇಕಾರೋದು ಒಂದೇ, ನಿಮ್ಮ ಗ್ರಹಗತಿಗಳು ಚೆನ್ನಾಗವ ಅಂತ ಮೊದಲು ನೋಡ್ಕೊಳ್ಳಿ.
ಹ್ಮ್
ಶನಿಗುರು ಇದೆಯಾ ಇಲ್ವಾ, ಗ್ರಹಗತಿಗಳು ಚೆನ್ನಾಗಿಲ್ವಾ, ಆಮೇಲೆ ಒಂದೊಂದು. ಎರಡನೇದು ಯಾರು ಏನಾರ ಮಾಡ್ಕೊಳ್ಳಿ. ಆಮೇಲೆ ನನಗೆ ಪ್ರೀತಿ ವಿಚಾರದಲ್ಲಿ ನನಗೆ ಅವ್ನು ಬೇಕು ಮಾಡಿಕೊಡಿ, ಇವಳು ಬೇಕು ಮಾಡಿಕೊಡಿ, ನಮ್ಮ ತಾಯಿನೇ ನನ್ನ ಹತ್ರ ಬರಬೇಡಿ. ನಾನು ಹೇಳಿ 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 ಸಾಕಾಗ್ಬಿಡುತ್ತೆ ಜನಕ್ಕೆ.
ಹ್ಮ್
ನನಗೆ ಆಯಮ್ಮ ಬೇಕು, ನನಗೆ ವಶೀಕರಣ ಮಾಡಿಕೊಡಿ, ಆಯಪ್ಪ ಬೇಕು ವಶೀಕರಣ ಮಾಡಿಕೊಡಿ ಅನ್ನೋರೇ ಜಾಸ್ತಿ ಜನ. ನಾನು ನಿಜವಾಗ್ಲೂ ನಾನು ಮಾಡಿಕೊಡಲ್ಲ, ನಾನು ಆ ಕೆಲಸ ನನಗೆ ಬರೋದೇ ಇಲ್ಲ.
ಹ್ಮ್
ನನಗೆ ನಾನು ಕೇಳೋದು ಒಂದೇ, ಒಳ್ಳೇದ ಬನ್ನಿ, ನಿಮ್ಮ ಕುಟುಂಬದ ಇದು ವಿಚಾರಕ್ಕೆ ಬರ್ತೀರಾ ಬನ್ನಿ, ಕುಂತ್ಕೊಳ್ಳಿ. ನಿಮ್ಮ ಕು ನಿಮ್ಮ ಯಜಮಾನ್ರು ಎಣ್ಣೆ ಹೊಡಿತಾವ್ರಾ ಅದನ್ನು ದೇವಿ ಹತ್ರ ಕೇಳಿ, ದೇವಿ ಏನು ಹೇಳ್ತಾಳೋ ಆ ಥರ ಮಾಡ್ಕೊಡೋಣ. ಒಂದು, ನಿಮ್ಮ ಮಕ್ಕಳು ಓದ್ತಾ ಇಲ್ವಾ ಅದನ್ನು ಕೇಳೋಣ. ಆಮೇಲೆ ನಿಮ್ಮ ಜಮೀನು ಬೇಕಾ, ಜಮೀನಲ್ಲಿ ಕೋರ್ಟಲ್ಲಿ ನಡೀತೈತಾ ಅದನ್ನು ತಾಯಿ ಹತ್ರ ಕೇಳಿ ಬಗೆಹರಿಸ್ಕೊಡ್ತೀನಿ. ಆದರೆ ಪ್ರೀತಿ ವಿಚಾರದಲ್ಲಿ ನನಗೆ ಆವು ಆಯಮ್ಮ ಬೇಕು, ನನಗೆ ಆಯಪ್ಪ ಬೇಕು ಅನ್ನೋ ವಿಚಾರದಲ್ಲಿ ನಾವು ನಿಜವಾಗ್ಲೂ ಬರಬೇಡಿ. ಯಾಕೆಂದರೆ ನನಗೆ ಅದೇ ಕೇಳಿ ಕೇಳಿ ನಾನು ಮಾಡಲ್ಲಮ್ಮ ಅಂತ, ನನಗೆ ಅವೆಲ್ಲ ಬರಲ್ಲಮ್ಮ ಅಂತಲೇ ಹೇಳಿ ನಾನು ಕಳಿಸೋದು.
ಗುರುಗಡೆ, ಇಲ್ಲಿ ಭಕ್ತಾದಿಗಳು ಬಂದು ತಗಡಲ್ಲಿ ಬರ್ದ್ಬಿಟ್ಟು ಮರಕ್ಕೆ ಕಟ್ಟಿ ಹೋದ್ಮೇಲೆ ಎಷ್ಟು ಜನಕ್ಕೆ ಪರಿಹಾರ ಆಗಿದೆ ಸಮಸ್ಯೆಗಳು?
ಎಷ್ಟು ಜನ ಅಂತ ಹೇಳೋಣಮ್ಮ, ಸುಮಾರು ಜನಕ್ಕೆ ಒಳ್ಳೇದಾಗೈತೆ. ಯಾವ ಥರ ಒಳ್ಳೇದಾಗೈತೆ ಅಂದರೆ ನಾವು ಊಹೆನೇ ಮಾಡಿರಲ್ಲ, ಇದು ನಿಜನಾ, ಇದು ಏ ನೀವೇನೋ ಸುಳ್ಳು ಹೇಳ್ತಾ ಇದ್ದೀರ ಅಂತ ನಾನು ಡೈರೆಕ್ಟಾಗೆ ಕೇಳ್ತೀನಿ. ನಾನು ಸುಳ್ಳು ಹೇಳಬೇಡಿ, ಏನೋ ನಂಬ್ಸೋಕೆ ಹೇಳ್ಬೇಡಿ, ನಾನು ಕೇಳೋದೇ ಅದನ್ನು, ನಂಬ್ಸೋಕೆ ಮಾತ್ರ ಹೇಳೋಕ್ಕೋಗ್ಬೇಡಿ.
ಹ್ಮ್ ಹ್ಮ್
ನಿಮ್ಗೆ ಆಗಿಲ್ವಾ ಬಂದು ದೇವಿ ಹತ್ರ ಕೇಳಿ, ನನ್ನ ಹತ್ರ ಏನೂ ಕೇಳಬೇಡಿ ಅಂತಲೇ ಹೇಳಿರ್ತೀನಲ್ಲ ಅವ್ರಿಗೆ. ನಾನು ಅದನ್ನೇ ಹೇಳ್ತೀನಿ, ಬೇಡಪ್ಪ ಸುಳ್ಳು ಹೇಳಬೇಡಿ ಅಂತ ಅಂದಾಗ, ಇಲ್ಲ ಗುರುಗಳೇ ನಮ್ಗೆ ಆಗೈತೆ, ಆಗಿರೋ ಪತ್ರಗಳನ್ನೇ ತಂದು ತೋರಿಸಿದ್ದಾರೆ. ಜಮೀನು ನನ್ನ ಹೆಸರಿಗೆ ಆಗೈತೆ, ನಾನು ಪತ್ರಗಳನ್ನ ತಂದು ತೋರಿಸಿದ್ದಾರೆ ನನ್ನ ಹತ್ರ.
ಹ್ಮ್
ಆವಾಗ ನಾನು ಆಯ್ತಪ್ಪ ಒಳ್ಳೇದಾಗಲಿ ನಿಮಗೆ ಅಂತ ಅಂದಾಗ, ಗುರುಗಳೇ ನಿಮ್ಮ ಕಾಣಿಕೆ ಏನು ಕೊಡಬೇಕು ಅಂತ ಕೇಳಿದಾಗ ನಾನು ಅವ್ರಿಗೆ ಒಂದೇ ಮಾತು ಹೇಳೋದು, ಅಪ್ಪ ನಿನ್ನ ಭಕ್ತಿ ಏನಾಯಿತು ಕೊಟ್ಬಿಟ್ಟು ಹೋಗಪ್ಪ ಅಂತಲೇ ಹೇಳಿದ್ದೀನಿ. ಬೇಜಾನ್ ಜನಕ್ಕಾಗೈತೆ. ಆಮೇಲೆ ಆರೋಗ್ಯದಲ್ಲೂ ಅಷ್ಟೇ, ಭಾಳ ನೋವು ತಿಂದಿರೋರ್ಗೂ ಬೇಜಾನ್ ಜನ ಬರ್ತಾರೆ.
ಹ್ಮ್ ಹ್ಮ್
ಅವ್ರು ತಿರ್ಗಾ ನನಗೆ ಒಂಬತ್ತು ದಿವಸ ಹತ್ತು ದಿವಸ ಒಂದು ಹದಿನೈದು ದಿವಸದಲ್ಲಿ ಅವ್ರು ಮತ್ತೆ ಬಂದಾಗ ನನಗೆ ನನಗೆ ಆಶ್ಚರ್ಯ ಬೀಳ್ತಾ ಇರ್ತೀನಿ, ಇದು ನೀವೇ ಅಲ್ವಾ ಅಂತ ಅಂದಾಗ, ಹೌದು ಸ್ವಾಮಿ, ನನಗೆ ಆರೋಗ್ಯದಲ್ಲಿ ನನಗೆ ಇದು ಚೇತರಿಸ್ಕೊಂಡಿದ್ದೀನಿ, ನನಗೆ ಮನೇಲಿ ಯಾವುದೋ ಒಂದು ಶಕ್ತಿ ಬಂದು ಓಡಾಡ್ತಾ ರೀತಿಯಲ್ಲಿ ಕಾಣಿಸ್ತಾ ಇದೆ, ಆ ಶಕ್ತಿಯಿಂದ ನಾನು ಚೆನ್ನಾಗಿದ್ದೀನಿ ಗುರುಗಳೇ, ನಾನು ಇಲ್ಲ ನಾನು ಸತ್ತೋಗ್ಬೇಕಾಗಿತ್ತು ಅಂತ ಎಲ್ಲ ಥರನೂ ಮಾತಾಡಿದ್ದಾರೆ.
ಹ್ಮ್
ಆಮೇಲೆ ಎರಡನೇದು, ಒಂದು ಸೈಟ್ ತಗೊಳ್ಳೋ ವಿಚಾರದಲ್ಲೇ ಆಗಲಿ, ಒಬ್ಬ ಒಬ್ಬರು ಹಾಸನದವರು ಸೈಟ್ ತಗೋಬೇಕು ಅನ್ನೋ ಒಂದು ವಿಚಾರದಲ್ಲಿ ಇಲ್ಲ ಆಗಲ್ಲ ಹಂಗೆ ಹಿಂಗೆ ಅನ್ನೋ ಹೇಳ್ಕೊಂಡು ಹೊಂಟೋಗಿದ್ರು. ಆಯ್ತಮ್ಮ ನಾನೇನು ಕೇಳಬೇಡ, ದೇವ್ರ ಹತ್ರ ಕೇಳ್ಕೊಂಡು ಹೊಂಟೋಗಮ್ಮ ಅಂತ ಹೇಳ್ಬಿಟ್ಟು ನಾನು ಕಳಿಸಿದ್ದೆ.
ಹ್ಮ್
ಅವರು ಹಂಗಂತ ಹೋಗಿ ಮೂರೇ ದಿವಸಕ್ಕೆ ಈ ಅಮ್ಮ ಕನ್ಸಲ್ಲಿ ಹೋಗಿ, ನಾನು ಮಾಡ್ಕೊಡ್ತೀನಿ, ನೀನು ಯಾಕೆ ನನ್ನ ಆಗಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದೀಯಾ, ನಾನು ಮಾಡ್ಕೊಡ್ತೀನಿ ಬಾ ಅಂತ ಕೇಳಿ ಕರೆಸ್ಕೊಂಡು ಆ ಅಮ್ಮಂಗೆ ಬರೇ ಒಂದು ವಾರದಲ್ಲಿ ಸೈಟೇ ಕೊಡಲ್ಲ ಅಂತ ಅಂತಿದ್ದರು, ಸೈಟ್ ಕೊಡೋಂಗೆ ಆಗೈತೆ.
ಹ್ಮ್
ಆ ಅಮ್ಮ ಭಾಳ ಬಂದಿಲ್ಲ, ಕಣ್ಣಲ್ಲೆಲ್ಲ ನೀರು ಹಾಕ್ಕೊಂಡು ನಾನು ಆಗಲ್ಲ ಎಲ್ಲ ದೇವಸ್ಥಾನ ಥರ ಅನ್ಕೊಂಬಿಟ್ಟಿದೆ ಅಂತ ಅಂದ್ಕೊಂಡು ಹೋಗಿದ್ದ ಹೋಗಿರೋದು ಭಾಳ ಉದಾಹರಣೆ ಇದೆ.
ಗುರುಗಳೇ, ಈ ಸನ್ನಿಧಾನದ ಬಗ್ಗೆ ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಧನ್ಯವಾದಗಳು.